ದಯಮಾಡಿ ಸ್ವಲ್ಪ ಜಾಗ ಬಿಡಬೇಕು. ಜನಪರ ಕೊಡಲಿ ಬಂಧುಗಳೇ, ಇದೇ ಮಾರ್ಗವಾಗಿ ಇದೇ ಇದೇ ಮಾರ್ಗವಾಗಿ ಬರುತ್ತಾ ಇದೆ. ಸಂಖ್ಯೆಯಲ್ಲಿ ಭಾಗವಹಿಸಿ ಇಲ್ಲಿ ನೀಡಲಿ ಆತ್ಮೀಯ.
ಗೋವಿಂದಾಪುರದಲ್ಲಿ ಮೂರ್ ಸಾವಿರ ಜನ, ಗೋಪಿ ಶೆಟ್ಟಿ ಕೊಪ್ಪದಲ್ಲಿ ಒಂದೂವರೆ ಸಾವಿರ ಜನ, ಒಟ್ಟು ಎಷ್ಟು ಜನ ಆದ್ರಿ? ನಾಲ್ಕೂವರೆ ಸಾವಿರ ಜನಕ್ಕೆ ಇಲ್ಲಿ ಬಂದಿರೋದು ಒಂದೂವರೆ ಸಾವಿರ ಜನ. ನೀವು ಅರ್ಥ ಮಾಡ್ಕೊಳ್ಳಿ. ಏ ಹೆಂಗಿದ್ರು ಮನೆ ಬರಲ್ಲ ಅನ್ನಂತ ಲೆಕ್ಕದಲ್ಲಿ ಇಟ್ಕೊಂಡ್ರೆ ಇನ್ನು ಹೋರಾಟಕ್ಕೆ ಬರಬೇಡಿ. ನಾನು ನಿಮ್ಮ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಿಮಗೆ ಮನೆ ಸಿಗೋ ತನಕ ನಾನು ಬಿಡಲ್ಲ. ಆ ಛತ್ರಿನಾರ ತಗೊಳ್ರಯ್ಯ, ನೀವು ಛತ್ರಿ ನೋಟ್ಟು ನಮ್ಮ ಮುಖಗಳು ಏನ್ ನೋಡ್ತೀರಿ? ನೂರು ಸರಿ ನೋಡಿರ್ತಾರೆ. ಆ ಬಡವರು ಛತ್ರಿ ಹಿಡ್ಕೊಂಡ್ ಬಂದಿದ್ದಾರೆ ಮಳೆ ಒಳಗೆ, ಅವ್ರ ಫೋಟೋ ತಗೊಳ್ಳಿ, ಅವ್ರ ಟಿವಿನಲ್ಲಿ ತಗೊಳ್ಳಿ, ಕೈ ಬಿಡಿ. ನಾನು ಒಂದ್ ಮಾತು ಹೇಳ್ತೀನಿ, ಇದು ಮೊದಲನೇ ಹೋರಾಟ ಆರಂಭ. ನಾ ಹೋರಾಟಕ್ಕೆ ಇಳಿದಿರ್ಲಿಲ್ಲ. ಇತ್ತೀಚೆಗೆ ಹೋಗಿ ಮೂರು ತಿಂಗಳ ಕೆಳಗೆ ಮಾನ್ಯ ಜಮೀರ್ ಅಹಮದ್ ಅವ್ರನ್ನ ಭೇಟಿ ಮಾಡಿದ್ವಿ, ವಸತಿ ಸಚಿವರು. ಪಾಪ ನಮ್ಮನ್ನೆಲ್ಲ ಕೂರ್ಸ್ಕೊಂಡು ಚೆನ್ನಾಗಿ ಮಾತಾಡಿದ್ರು. ಖಂಡಿತ ನಾನೇ ಶಿವಮೊಗ್ಗಕ್ಕೆ ಬಂದು ಈ ಸಮಸ್ಯೆ ಪರಿಹಾರ ಮಾಡ್ತೀನಿ ಅಂತ ಹೇಳಿದ್ರು. ಚುನಾ ರಾಮಣ್ಣ ಶೆಟ್ಟಿ ಪಾರ್ಕಲ್ಲಿ ಗಣಪತಿ ಪೂಜೆ ಮಾಡಕ್ ಹೋಗ್ಬೇಕಾದ್ರೆ ಒಬ್ಬ ಯಜಮಾನ್ರು ಬಂದ್ರು, ಸರ್ ನಮಗೆ ಮನೆ ಬೇಡ ಸರ್, ನಮ್ ದುಡ್ಡು ನಮಗೆ ವಾಪಸ್ ಕೊಡ್ಸ್ಬಿಡಿ ಸರ್. ಹೌದಾ? ನಮ್ ದುಡ್ಡು ವಾಪಸ್ ಕೊಡ್ಬೇಕು ಅಂತ ಕೇಳ್ತೀರಾ? ಯಾವ ಕಾರಣಕ್ಕೂ ಕೇಳಬೇಡಿ. ನಮ್ ದುಡ್ಡು ನಮಗೆ ಮನೆ ಸಿಗೋ ತನಕನೂ ಕೂಡ, ನನ್ನ ಮಗ ಇದ್ದಾನೆ, ಇವನ್ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಿಮ್ಮ ಮನೆ ಸಿಗೋ ತನಕ ಹೋರಾಟ ಬಿಡಲ್ಲ. ಒಂದು ಸಂಘ ಕಟ್ಕೊಂಡು ಹೋರಾಟ ಮಾಡ್ತಾರಂತ ಅಧ್ಯಕ್ಷ ಅಧ್ಯಕ್ಷನ ಶಂಕರ್ ಶಂಕರ್ ಇವಾಗ ಮಾತಾಡ್ತಾರೆ. ನಿನ್ನ ಹೆಸರೇನಮ್ಮ?
ನಮ್ ಕರೆದ್ರು ಮಾತಾಡ್ರಿ, ನಾನೇ ಅವ್ರ ಹತ್ರ ಹೋಗಿದ್ದೆ ನನ್ನ ಸಮಸ್ಯೆ ಹೇಳ್ಕೊಳಕ್ಕೆ. ಯಾರೂ ಬರ್ತಾ ಇಲ್ಲ, ಅಲ್ಲಿ ಕಸ ಕಸದ ಗಾಡಿ ಬರ್ತಾ ಇಲ್ಲ. ಒಂದ್ ಕೇಸ್ ಪಾಸ್ ಸಾಹೇಬ್ರಿದ್ದಾಗ ಆರ್ನೂರ್ ಮನೆ ಆಗಿದೆ, ಆಮೇಲೆ ಯಾರೂ ಅಲ್ಲಿಗೆ ತಲೆ ಹಾಕಿಲ್ಲ. ಈಶ್ವರಪ್ಪ ಸಾಹೇಬ್ರು ಮಾತ್ರ ಅಲ್ಲಿಗೆ ಕಣ್ಣಾರಿಸಿ ನಮ್ಗೆ ಆದ ಸಮಸ್ಯೆಗಳನ್ನು ಕೇಳಿದ್ರು. ಮೊನ್ನೆನೂ ಬಂದ್ರು, ಡಿ ಸಿ ಅವರಿಗೆ ಕಮಿಷನರ್ಗೆಲ್ಲ ಅಲ್ಲೇ ನಿಂತ್ಕೊಂಡು ಫೋನ್ ಮಾಡಿದ್ರು. ನಮ್ ಸಮಕಂಡಿದ್ಕೆ ಇವತ್ತು ದೊಡ್ಡ ಬಹು ಮೂರ್ ಸಾವಿರ ಮನೆ ಮೂರ್ ಸಾವಿರ ಮನೆ ಅವ್ರ ಫೀಲ್ಡ್ ಅಲ್ಲಿ ಆಗಿತ್ತು. ಅವ್ರು ಅವ್ರು ಮಾತ್ರ ಕೈ ಹಾಕಿದ್ದು. ಅದಕ್ಕೋಸ್ಕರ ಇಷ್ಟಾಗಿ ನಮ್ ಕಸದ ಗಾಡಿ ಇಲ್ಲ, ಬಸ್ ವ್ಯವಸ್ಥೆ ಇಲ್ಲ, ಒಂದ್ ಪೊಲೀಸ್ನವ್ರು ಒಂದ್ ಬೀಟ್ಸ್ ಇಲ್ಲ. ಆಮೇಲೆ ಟ್ವೆಂಟಿ ಫೋರ್ ಅವರ್ಸ್ ನೀರು, ಎಪ್ಪತ್ತೊಂದು ಕೋಟಿ ಎಪ್ಪತ್ತಾರು ಕೋಟಿ ನೀರು ಅವ್ರಿದ್ದಾಗ ರಿಲೀಸ್ ಆಯ್ತು. ಅಲ್ಲಿ ಅರ್ಧ ಪೈಪ್ ಲೈನ್ ಎಲ್ಲ ಬಂದಿದೆ, ಅಲ್ಲಿಗೆ ಸ್ಟಾಪ್ ಆಯ್ತು. ಅವ್ ಅವ್ರು ಹೋದ್ರ ಮೇಲೆ ಯಾವ ಕೆಲಸನೂ ಸ್ಟಾಪ್ ಮಾಡಿಲ್ಲ. ಈಗ ಅವ್ರ ಕೈ ಹಾಕಿದ ಮೇಲೆ ಇನ್ನೂರು ಮನೆ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಮೊನ್ನೆ ಐವತ್ನಾಲ್ಕು ಮನೆನೇನೋ ಲಾಟ್ರಿ ಹಾರಿಸಿದ್ದಾರೆ.
ನಮ್ಮ ಮನೆ ಆಗಿಲ್ಲ, ನಮ್ ಕಷ್ಟ ಏನು ಅನ್ನೋದನ್ನ ರಾಗಿ ಗುಡ್ಡದ ರಂಗಮ್ಮ ಮಾತಾಡ್ತಾರೆ.
ಅಲ್ಲ, ಏಳು ವರ್ಷ ಆಯ್ತು. ಫಸ್ಟ್ ಸ್ಟಾರ್ಟಿಂಗಿಗೆಲ್ಲ ಎದುರಿದ್ರು. ನಾವು ಹತ್ತು ರೂಪಾಯಿದ ಬಡ್ಡಿ ಹಂಗೆ ಕೆಲವು ಒಡವೆ ಇಟ್ಟಿದ್ದೀವಿ, ಹರಾಜು ಹೋಗಿದಾವೆ. ನಮಗೆ ಮನೆ ಇಲ್ಲ, ಒಡವೆನೇ ಇಲ್ಲ, ಯಾವಾಗ ಕೊಡೋದು?
ಇನ್ನಾರು
ಐದು ಸಾವಿರ ರೂಪಾಯಿ ಇದು ಬಾಡಿಗೆ ಕಟ್ಕೊಂಡು ನಮ್ಮ ಜೀವನ ಮಾಡಕ್ ಆಗೋದಿಲ್ಲ ಸರ್.
ಇಲ್ಲ, ಇನ್ನಾರು ನೋಡಮ್ಮ ಬಂದಿರೋದು
ಹಾ, ನಮಗೆ ಆಸೆ ಹೇಳಿ ನಮಗೆ ಬಡ್ಡಿ ಹಂಗೆ ತಗೊಂಬಂದು ಹಣ ಕಟ್ಟಿರೋದು, ಬಡ್ಡಿ ಇಲ್ಲ, ಕಟ್ಟಿ ಕಟ್ಟಿ ನಮಗೆ ಸಾಕಾಗ್ತದೆ. ನಾವು ಬಾಡಿಗೆ.
ಆಯ್ತು, ಆ ಮನೆ ಕಟ್ಟಿದ್ದು ಸರಿ ಇಲ್ದಲೆ ನನ್ ಮಗ ಮೇಲಿಂದ ನೀರ್ ಹಾಕಕ್ ಹೋಗಿ ಬಿದ್ದಿ ಸಿಮೆಂಟ್ ಸರಿ ಹಾಕ್ದಲೆ ಅರ್ಧ ಬರ್ಧ ಜೀವಾಗಿ ಅವ್ರು ಹೆಂಗೆಂಗ ಉಳ್ಕೊಂಡ್ರು. ನಮ್ಗೆ ಇವತ್ತಿಗೂ ನೂರ್ ಮನೆಯಲ್ಲಿ ಐವತ್ ಮನೆಯಲ್ಲಿ ಇಪ್ಪತ್ತೈದು ಮನೆ ಇದೆ, ಅವ್ರವ್ರೇ ದುಡ್ಡು ಹಾಕೊಂಡ್ ಕಟ್ಕೊಂಡಿದ್ದಾರೆ.
ಎಲ್ಲಿರೋದಮ್ಮ?
ನಮಗ್ ಮನೆ ಆಗಿಲ್ಲ, ಮನೆ ಬೇಕು. ಇವಾಗ ನನ್ ಮಗ ಬೇರೆ ಮನೆ ಮಾಡ್ಕೊಂಡು ಐದ್ ಸಾವಿರ ಆರ್ ಸಾವಿರ ಬಡವೆ ಬಾಡಿಗೆ ಕಟ್ಕೊಂಡು ಇಪ್ಪತ್ ಸಾವಿರ ಅಡ್ವಾನ್ಸ್ ಕಟ್ಕೊಂಡಿದ್ದಾರೆ. ದಯವಿಟ್ಟು ನಮಗೆ ಮನೆ ಮಾಡ್ಕೊಡ್ಬೇಕು. ನಮ್ಮಂತವ್ರು ಸುಮಾರು ಜನ ಇದ್ದಾರೆ, ನಮ್ಗೊಬ್ಬರಿಗೆ ಅಲ್ಲ ಎಲ್ಲರಿಗೂ ಮಾಡ್ಬೇಕು. ನಮಸ್ತೆ.
ಹಾ, ಹೆಸರೇನಮ್ಮ? ಪದ್ಮಾವತಿ, ಗುರುಪುರದ ಹತ್ರ ಇಂದಿರಾ ಬಡಾವಣೆ, ಅಲ್ಲಿಂದ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ತೆ. ನಮ್ಮ ಗುರುಪುರ ಬಡಾವಣೆಯಲ್ಲಿ ಇಪ್ಪತ್ತು ವರ್ಷದಿಂದ ನೀರಿನ ಪ್ರಾಬ್ಲಮ್ ತುಂಬಾ ಇದೆ.
ಅದ ಅದ್ಯಾರ ಮುಸ್ಲಿಂ ಹೆಣ್ಮಗಳು ಬಂದ್ಲಲ್ಲ.
ಕುಡಿಯಕ್ಕೆ ಬಡವರು ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಒಂಬತ್ತುವರೆ ಆದ್ರೂ ನಾವು ನೀರ್ ಹಿಡಿಯಕ್ಕೆ ಹಿಡಿತಾ ನಿಂತ್ಕೋಬೇಕು ಒಂದೇ ನಲ್ಲಿಯಲ್ಲಿ ಇಪ್ಪತ್ ಮನೆಯವರು. ಅದನ್ನು ಸರಿಯಾಗಿ ಬರ್ತಾ ಇಲ್ಲ. ಕುಡಿಯೋ ನೀರು ಎಲ್ಲ ಕೊಳ ಕೊಳಚೆಯಾಗಿ ಬರ್ತಾ ಇದೆ. ದಯವಿಟ್ಟು ನಮ್ಮ ಏರಿಯಾಗೆ ಮತ್ತೆ ರೋಡ್ ವ್ಯವಸ್ಥೆ ಸರಿ ಇಲ್ಲ, ಯು ಜಿ ಡಿ ಪೈಪ್ ಅರ್ಧ ಬರ್ಧ ನಿಂತಿದೆ. ಎಲ್ಲ ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿ ನಾವು.
ಹೂನಪ್ಪ, ತಡಿಯಪ್ಪ,
ಹಲೋ, ಎಲ್ಲರಿಗೂ ನಮಸ್ಕಾರ. My name is Nazia Banu, I am from Shivamogga. ನಾವು ಮನೆಗೆ ದುಡ್ಡು ಕಟ್ಟಿದ್ದೀವಿ, ಇನ್ನೂ ನಮಗೆ ಮನೆ ಬಂದಿಲ್ಲ. ನಾವು ದುಡಿಯೋದು ತಿನ್ನೋದು.
ಹೇಳು ಹೇಳು. ಕನ್ನಡ ಬರುತ್ತೆ ತಾನೇ? ಇಲ್ಲ ಅಂದ್ರೆ ಉರ್ದುನಲ್ಲಿ ಹೇಳು, ಹಿಂದಿ ಹಿಂದಿ ಹೇಳು, ಪರವಾಗಿಲ್ಲ.
कमा को खाना हमें भी हमें भी घर दिए तो वहाँ क्या भी एक ರೋಡ್ ಕರೆಕ್ಟ್ नहीं, ಲೈಟ್ नहीं है, ಏನು ಅಲ್ಲಿ ವ್ಯವಸ್ಥೆ ಇಲ್ಲ, ಒಂದು ಬಸ್ ಇಲ್ಲ, ಒಂದು ಮೆಡಿಕಲ್ ಇಲ್ಲ. ಏನಾದರೂ ಆಗಿದೆ ಅಂತ ಒಂದು ಮೆಡಿಕಲಲ್ಲಿ ಹೋಗಿ ಟ್ಯಾಬ್ಲೆಟ್ಸ್ ತಗೊಂಡ್ವಿ ಅದು ಏನು ಇಲ್ಲ.
ಶ್ವೇತಾರವರು ಈ ಬೊಮ್ಮನಕಟ್ಟೆನಲ್ಲಿ ಹೋಗಿರೋಂಥ ಮನೆಗಳಲ್ಲಿ ಒಂದು ಸಮಿತಿ ಮಾಡ್ಕೊಂಡಿದ್ದಾರೆ. ಅದರ ಉಪಾಧ್ಯಕ್ಷರು ಶ್ವೇತಾರವರು.
ಅಂದ್ರೆ ಎಲ್ರು ಅರ್ಜಿ ಹಾಕಿದೀರಾ, ಎಲ್ರಿಗೂ ಲೋನ್ ಆಗಿದೆ ಅಂತ ಬ್ಯಾಂಕಿನ ಫೋನ್ ಮಾಡ್ತಾರೆ. ಆದ್ರೆ ಎಲ್ಲರೂ ಡಿಲೇ ಆಗ್ತಿದೆ, ಬ್ಯಾಂಕ್ ಕಡೆಯಿಂದ ಬಹಳ ಡಿಲೇ ಆಗ್ತಿದೆ. ಮನೆ ಬರುತ್ತೆ ಬರ್ರಿ ಅಂತ ಹೇಳ್ತಾರೆ, ಬ್ಯಾಂಕ್ ಅಲ್ಲಿ ಹೋದ್ರೆ ಆಧಾರ್ ಕಾರ್ಡ್ ಸರಿ ಇಲ್ಲ, ಇನ್ಕಮ್ ಟ್ಯಾಕ್ಸ್ ಸರಿ ಇಲ್ಲ ಅಂತ ಅದು ಬಹಳ ರಗಳೆ ಇದೆ. ಸೊ ಇದು ದಯವಿಟ್ಟು ಅಧಿಕಾರಿ ಗಮನಕ್ಕೆ ತಗೋ ತಗೊಳ್ಳಿ, ಬೇಗ ಎಲ್ಲರಿಗೂ ಪರಿಹಾರ ಕೊಡಿದ್ರಿಂದ. ಇದು ಫಸ್ಟ್ ಮೇನ್ ಅಂದ್ರೇನೆ ಬ್ಯಾಂಕ್ ಬ್ಯಾಂಕಿಂದಾನೇ ಪ್ರಾಬ್ಲಮ್ ಆಗ್ತಿರೋದು.
ಇರುತ್ತೆ. ಜೋರಾಗಿ ಇನ್ನೊಂದ್ಸಲಿ ಕೂಗೋಣ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕೊಡಿಸಿ ಆಶ್ರಮ, ಕೊಡಿಸಿ ಕೊಡಿಸಿ, ಉಳಿಸಿ ಉಳಿಸಿ. ಈ ಒಂದು ಪ್ರತಿಭಟನೆಯ ಮಹತ್ವವನ್ನು ತಿಳ್ಕೊಳ್ಬೇಕು. ಯಾಕೆಂತಂದ್ರೆ ಬಡವರು ಎಂಬತ್ತು ಸಾವಿರ ರೂಪಾಯಿ ಕಟ್ಟಿ ಏಳು ವರ್ಷ ಆಗಿದೆ. ಕೆಲವು ಹೆಣ್ಮಕ್ಳು ಈಗಾಗಲೇ ತಾಳಿ ಸರ ಮಾರಿ ಆ ಒಂದು ಎಂಬತ್ತು ಸಾವಿರ ಮತ್ತು ಐವತ್ತು ಸಾವಿರ ರೂಪಾಯಿ ಕಟ್ಟಿದ್ದಾರೆ. ಇನ್ ಕೆಲವರು ಬಡ್ಡಿ ದುಡ್ಡನ್ನು ತಂದಿದ್ದಾರೆ, ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್. ಅವರ ಕಣ್ಣೀರಿಗೆ ಬೆಲೆ ಕೊಡಬೇಕು. ರಕ್ತ ಸುರಿಯುವಂತ ಕೆಲಸ ದಯವಿಟ್ಟು ಮಾಡಬೇಡಿ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ. ನಿಮ್ಮ ತಂದೆಯ ಏನು ನಿಮ್ಮ ತಂದೆಯ ಜೋಬಿಂದ ದುಡ್ಡು ಕೊಡ್ತಾ ಇಲ್ಲ, ಬಡವರ ದುಡ್ಡನ್ನ ನೀವು ಕೊಡ್ತಾ ಇದ್ರಿ, ತೆರಿಗೆ ಹಣದಿಂದ ತಾವು ಕೊಡ್ತಾ ಇದ್ರಿ. ಈಗಾಗ್ಲೇ ಮನೆ ನಿರ್ಮಾಣ ಈಗಾಗ್ಲೇ ಆಗಿದೆ. ಆಗಿರುವ ಮನೆ ನಿರ್ಮಾಣದಲ್ಲೂ ಕೂಡ ಸಾವಿರದ ಐನೂರು ಮನೆ ನಿರ್ಮಾಣ ಆಗಿದೆ. ಲಾಟ್ರಿ ಮುಖಾಂತರ ನೀವು ಆ ಒಂದು ಮನೆಯ ಘೋಷಣೆ ಮಾಡಬೇಕಾಗಿದೆ. ಆದಷ್ಟು ಬೇಗ ಆ ಒಂದು ಘೋಷಣೆ ಮಾಡಬೇಕು. ಇಲ್ಲ ಅಂತಂದ್ರೆ ಜಿಲ್ಲಾಡಳಿತಕ್ಕೆ ಮುತ್ತಿಗೆ ಹಾಕ್ತೀವಿ, ಇಲ್ಲ ವಿಧಾನಸೌಧಕ್ಕೂ ಕೂಡ ನಾವು ಮುತ್ತಿಗೆ ಹಾಕ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ.
ಶಿವಮೊಗ್ಗ ನಗರದಲ್ಲಿ ಬಡವರಿಗೆ ಆಶ್ರಯ ಮನೆಗಳನ್ನ ಕಟ್ಟಿಸ್ಕೊಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರ ಏಳು ವರ್ಷದಿಂದ ಹಣ ಕಟ್ಟಿಸ್ಕೊಂಡಿದೆ. ಮೂರು ವರ್ಷದಲ್ಲಿ ನಾವು ಮನೆ ಕಟ್ತೀವಿ ಅಂತ ಹೇಳಿದರು. ನಾಲ್ಕೂವರೆ ಸಾವಿರ ಜನ ಬಡವರ ಹತ್ರ ಹಣ ಕಟ್ಸ್ಕೊಂಡಿರೋದು. ಆದರೆ ಇವತ್ತಿನ ತನಕ ಕೀ ಕೊಟ್ಟಿರೋದು ಬರೀ ಇನ್ನೂರ ಎಂಬತ್ತೆಂಟು ಮಾತ್ರ. ನಾಲ್ಕೂವರೆ ಸಾವಿರದಲ್ಲಿ ಒಂದೂವರೆ ಸಾವಿರ ಮನೆ ಇನ್ನೂ ಶುರುನೇ ಮಾಡಿಲ್ಲ. ಇನ್ನು ಕೆಲವು ಮನೆ ಅಲ್ಲಲ್ಲಿ ಅರ್ಧ ಅರ್ಧ ಅರ್ಧಂಗೆ ಆಗಿದೆ. ಮತ್ತು ಅನೇಕ ಮನೆಗಳಿಗೆ ಸ್ಯಾಂಕ್ಷನ್ ಆಗಿದೆ, ಬ್ಯಾಂಕ್ ಸಾಲ ಅವ್ರಿಗೇನು ಕೊಟ್ಟಿಲ್ಲ. ಹತ್ತು ಪರ್ಸೆಂಟ್ ಬಡ್ಡಿ ತಂದು ಬ್ಯಾಂಕಲ್ಲಿ ಸಾಲ ತಗೊಂಡು, ಅದೇ ರೀತಿ ಬಂಗಾರವನ್ನು ಒತ್ತೆ ಇಟ್ಟು, ತಾಳಿ ಒತ್ತೆ ಇಟ್ಟು ಅನೇಕ ಬಡವರು ದುಡ್ಡು ಕಟ್ಟಿದ್ದಾರೆ. ಅದಕ್ಕೋಸ್ಕರ ತಕ್ಷಣ ಆ ಬಡವರಿಗೆಲ್ಲರೂ ಕೂಡ ಮನೆ ಕಟ್ಕೊಡ್ಬೇಕು ಅನ್ನೋಂಥ ಉದ್ದೇಶದಿಂದ ಇವತ್ತು ಆ ಬಡವ್ರನ್ನ ಕಟ್ಕೊಂಡು ಆಶ್ರಯ ಮನೆಗೆ ದುಡ್ಡು ಕಟ್ಟರಂಥ ಎಲ್ಲ ಬಡವರು ಕಟ್ಕೊಂಡು ನಾವು ದೊಡ್ಡ ಹೋರಾಟವನ್ನು ಇವತ್ತು ಆರಂಭ ಮಾಡಿದ್ದೇವೆ. ಹಿಂದೆ ಮೂರು ತಿಂಗಳ ಕೆಳಗೆ ಚುನಾವಣೆ ಮುಂಚೆ ಮಾನ್ಯ ವಸತಿ ಸಚಿವರಾದ ಜಮೀರ್ ಅಹಮದ್ ಹತ್ರ ಬೆಂಗಳೂರಿನ ಭೇಟಿ ಮಾಡಿದ್ದೆ ನಾನು.
ಆ ಸಂದರ್ಭದಲ್ಲಿ ಅವರು ಖಂಡಿತ ಈ ಕಡೆ ನಾನು ಗಮನ ಕೊಡ್ತೀನಿ ಅಂತ ಹೇಳಿದರು. ಅವರು ಒಳ್ಳೆಯ ಆಸಕ್ತಿ ಇದೆ ಅವರಿಗೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಚುನಾವಣೆ ಬೇರೆ ಬೇರೆ ರಾಜಕಾರಣದಿಂದ ಆ ಕಡೆ ಗಮನ ಕೊಡೋಕ್ಕಾಗಿಲ್ಲ. ಚುನಾವಣೆ ಮುಗೀತು, ಇನ್ನು ರಾಜಕಾರಣದ ಬಗ್ಗೆನೇ ನೀವು ಗಮನ ಕೊಡದೇನೆ ಬಡವರಿಗೆ ಮನೆ ಕಟ್ಸೋ ಕೊಡೋ ದಿಕ್ಕಿನಲ್ಲೂ ಕೂಡ ಹೆಚ್ಚಿನ ಗಮನ ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ಇವತ್ತು ನಾವು ಮಾಡಿದ್ದೇವೆ. ಬೇಗ ಆ ಕಡೆ ರಾಜ್ಯ ಸರ್ಕಾರ ಗಮನ ಕೊಡುತ್ತೆ. ಕೊಡಲಿಲ್ಲ ಅಂದರೆ ಮುಂದಿನ ದಿನ ಉಗ್ರ ಹೋರಾಟಗಳನ್ನು ಮಾಡಬೇಕಾಗುತ್ತೆ ಅನ್ನೋಂಥ ಎಚ್ಚರಿಕೆಯನ್ನು ಈ ರಾಜ್ಯ ಸರ್ಕಾರಕ್ಕೆ ಕೊಡ್ತೀನಿ. ಈಗ ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ಈ ಎಲ್ಲ ಅಂಶಗಳನ್ನು ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೀವಿ. ಮತ್ತು ಶಿವಮೊಗ್ಗ ನಗರದ ಮಹಾನಗರ ಪಾಲಿಕೆ ಅಸ್ತಿತ್ವ ಮುಗಿದು ನವಂಬರಲ್ಲೇ ಮುಗಿದೋಯ್ತು, ಇನ್ನೂ ಚುನಾವಣೆ ಮಾಡ್ತಿಲ್ಲ. ಇವ್ರು ಏನೇ ವ್ಯವಸ್ಥೆ ಬೇರೆ ರಿಸರ್ವೇಷನು, ಬೇರೆ ವಾರ್ಡ್ಗಳು ಜಾಸ್ತಿ ಮಾಡೋದು, ಇನ್ನು ಕಾರ್ಪೊರೇಷನ್ ಏರಿಯಾ ಎಕ್ಸ್ಟೆಂಡ್ ಮಾಡೋದು, ಅವ್ರು ಏನಾರು ಮಾಡ್ಕೊಳ್ಳಿ. ಆದರೆ ತಕ್ಷಣ ಈಗೇನು ವ್ಯವಸ್ಥೆ ಇದೆ ಅದನ್ನೇ ಮುಂದುವರಿಸಿ ಒಂದು ಚುನಾವಣೆ ಮಾಡಲಿ. ಮುಂದಿನೆಲ್ಲ ತಯಾರಿ ಮಾಡಿಕೊಂಡು ಮುಂದಿನ ಚುನಾವಣೆ ಕೂಡ ಮಾಡಲಿ. ತಕ್ಷಣ ಮಹಾನಗರ ಪಾಲಿಕೆ ಚುನಾವಣೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೀನಿ.
ಸರ್, ವಾಲ್ಮೀಕಿ
ಕಾಂಟ್ರಾಕ್ಟರ್ ಹತ್ರ ಒಳ್ಳೆ ಮಾತುಗಳೆಲ್ಲ ಆಡಿದೆ, ಅವನ್ನೆಲ್ಲ ಮಾಡ್ತೀನಿ ಸರ್ ಮಾಡ್ತೀನಿ ಸರ್ ಅಂತ. ಅವನಿಗೆ ಬರೀ ಬಾಕಿ ಇರೋದು ಇಪ್ಪತ್ತೆರಡು ಕೋಟಿ ಮಾತ್ರ. ಅಷ್ಟು ದೊಡ್ಡ ಪ್ರಾಜೆಕ್ಟ್ ಇಪ್ಪತ್ತೆರಡು ಕೋಟಿ ಆ ಲೆಕ್ಕಕ್ಕೂ ಅಲ್ಲ. ಆ ಕಂಟ್ರಾಕ್ಟರ್ ಕರೆದು ಯಾವಾಗ ಯಾವಾಗ ಎಷ್ಟೆಷ್ಟು ಕೊಡ್ತಾರೆ ಅನ್ನೋದು ನೀವು ಒಂದ್ಸರಿ ಕೇಳ್ಕೊಂಡ್ರೆ ಆಮೇಲೆ ನಾವು ಇವ್ರ ಹತ್ರ ಹೋಗೋಕ್ಕಿಂತ ಮುಂಚೆ, ಜಮೀರ್ ಹತ್ರ ಹೋಗೋಕ್ಕಿಂತ ಮುಂಚೆ ನಮ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ ಇರುತ್ತೆ.
ಆಯ್ತು ಸರ್. ಓಕೆ ಸರ್, ಮಾತಾಡ್ತೀನಿ ಸರ್. ನಾನು ಕಾರ್ಪೊರೇಷನ್ ಅವ್ರು ಕರೆಸ್ಕೊಂಡು ನಾನು ಮಾತಾಡ್ತೀನಿ.
ಒಂದು ಎರಡನೇದು ಕೊಡಲೇಬೇಕು ಅವರು ಅವರು ಅದು ಅವ್ರಿಗೆ ಕೊಡ್ತಿಲ್ಲ. ಸೊ ಬ್ಯಾಂಕ್ನವ್ರದ್ದು ಒಂದು ನೀವು ಮೀಟಿಂಗ್ ಯಾವತ್ತು ಮಾಡ್ತೀರಿ ಅಂತಂದರೆ ಅವ್ರದ್ದು ಎಷ್ಟು ಜನದ್ದು ಹಾಂ
ಯಾವ ಬ್ಯಾಂಕು ಯಾವುದು ಇದೆ ಅಂತೇಳಿ ಕೊಟ್ಬಿಟ್ರೆ ನಾನು ಅವ್ರನ್ನ ಲೀಡ್ ಬ್ಯಾಂಕ್ ಅವ್ರನ್ನ ಕರೆಸ್ಬಿಟ್ಟು
ಹಾಂ ನನ್ನ ಹತ್ರ ಇರುತ್ತೆ ಸರ್, ಅದು ಅವ್ರ ಹತ್ರನೇ.
ಅಂತ ಹೇಳ್ತಾರೆ. ಬಟ್ ಆದರೂ ನಾನು ಒಂದ್ಸಲ ಮಾತಾಡ್ತೀನಿ ಸರ್, ಮಾತಾಡ್ತೀನಿ.
ಹಾಂ, ಅದೊಂದು ಅದಕ್ಕೆ ನಾನು ಮೆಮೊರಂಡಮ್ ಕೊಟ್ಟು ಹೋಗ್ತೀವಿ ಈಗ.
ಆಯ್ತು ಸರ್, ಆಯ್ತು ಸರ್.
ಮಳೆ ಸರ್, ಮಳೆಯಲ್ಲಿ ಛತ್ರಿ ಹಿಡ್ಕೊಂಡು ತುಂಬ ಜನ.